ಎಲ್ಲ ತೊಗೋತೇನೆ ಈಗ. ಹಲೋ ಫ್ರೆಂಡ್ಸ್, ನೋಡಿ ಇವತ್ತು ನಾನು ತೊಗರಿಬೇಳೆ ದಾಲ್ ಮಾಡಾಕತ್ತೀನಿ. ದಾಲಿಗೆ ನಾಲ್ಕು ನುಗ್ಗಿಕಾಯಿ ದಾ ಬೇಳೆ ಒಳಗೆ ಹಾಕಿ ಕುದಿಸ್ಕೊಂಡೀನಿ. ಈ ಥರ ನಾಲ್ಕು ಸಣ್ಣಗೆ ಪೀಸ್ ಮಾಡಿ ಕುದಿಸಿಟ್ಕೊಂಡಿನಿ. ನೋಡಿ ಯಾವ ಥರ ಇದೆ ಅನ್ನೋ ಪೀಸ್ ಆಗ್ತದೆ. ನೋಡಿ ಈ ಥರ ಬೇಳೆ ಕುದೀತಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡೀನಿ. ರೊಟ್ಟಿಗೆ ಚಪಾತಿಗೆ ದಾಲ್ ಹಸ್ ದಾಲು ತುಂಬ ರುಚಿಯಾಗತ್ತೈತಿ ಫ್ರೆಂಡ್. ಈಗ ನೋಡಿ ಈಗ ನೋಡಿ ಎರಡು ಸ್ಪೂನು ಎಣ್ಣೆ ಹಾಕ್ಕೊಂಡೇನಿ. ಅದ್ರೊಳಗೆ ಸ್ವಲ್ಪ ಜೀರಿಗೆ ಹಾಕ್ಕೋತೀನಿ. ಜೀರಿಗೆ ಚಟಪಟ ಆದ ನಂತರ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನಾನು ಕರಿಬೇವು ನಮ್ಮ ಮನೆ ಹಿತ್ಲಾಗೈತಿ, ಕರಿಬೇವು ತಂದು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಂಡೀನಿ. ಸ್ವಲ್ಪ ಕರಿಬೇವು ಪೌಡ್ರ್ ಹಾಕ್ತೇನೆ. ಈಗ ಒಂದು ಸ್ಪೂನ್ ಖಾರ ಹಾಕ್ತೇನೆ, ಆಮೇಲೆ ನೋಡ್ಕೊಂಡು ಹಾಕ್ಕೊಂಡು ನೋಡಿ. ಈಗ ನಾನು ಕುದಿಸಿರುವಂಥ ಬೇಳೆನ ಸ್ಮ್ಯಾಶ್ ಮಾಡಿ ಇಟ್ಕೊಂಡೆಲ್ಲ ಆ ಬೇಳೆ ಹಾಕ್ತೇನೆ. ತುಂಬ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ ಮನೆಯಲ್ಲೇ ದಾಲ್. ನೋಡಿ ಇಷ್ಟು ಗಟ್ಟಿ, ಇನ್ನೂ ಕುದ್ದ ನಂತರ ಇನ್ನೂ ಗಟ್ಟಿಯಾಗಿ ಬರ್ತೈತಿ. ಬೇಕಂದ್ರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋತೀನಿ. ನನಗೆ ರೊಟ್ಟಿಗೂ ಬೇಕು, ಆಮೇಲೆ ರೈಸಿಗೂ ಬೇಕು ಫ್ರೆಂಡ್. ನೋಡಿ ಈಗ ಇದಕ್ಕೆಲ್ಲ ಹಾಕೋಣ. ಈಗ ನೋಡಿ ಒಂದು ಸ್ಪೂನು ಅರ್ಶಿನ ಪೌಡ್ರ್ ಹಾಕಿದೆ. ಇನ್ನೊಂದು ಸ್ವಲ್ಪ ಖಾರ ಹಾಕ್ಕೋತೀನಿ. ಸ್ವಲ್ಪ ಖಾರ ಆದ್ರೆ ಟೇಸ್ಟ್ ಅನಿಸ್ತೈತಲ್ಲ. ಆಲೆ ಆಮೇಲೆ ಕುದಿಸಿರುವಂಥ ನುಗ್ಗಿಕಾಯಿ ಹಾಕ್ಕೋತೀನಿ. ಒಮ್ಮೆ ಮಾಡ್ಕೊಂಡು ತಿಂದು ನೋಡಿ ಫ್ರೆಂಡ್, ಕಮೆಂಟ್ ಮಾಡಿ. ಏನು ಕುದಿಸಿದ್ನೆಲ್ಲ ಕುಕ್ಕರ್ ಒಳಗೆ ಇನ್ನೂ ಸ್ವಲ್ಪ ಬ್ಯಾಳೆ ಇತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕ್ತೇನೆ. ಈ ಎಲ್ಲ ಒಮ್ಮೆ ಮಿಕ್ಸ್ ಮಾಡೋಣ. ನಮ್ಮ ಕಡೆ ಬೆಲ್ಲ ಹಾಕ್ತೇವೆ ಫ್ರೆಂಡ್, ನಿಮಗೆ ಬೇಕಂದ್ರೆ ಬೆಲ್ಲ ಹಾಕ್ಕೋಬೋದು, ಇಲ್ಲ ಅಂದ್ರೆ ಬಿಡ್ಬೋದು. ನಾನು ಸ್ವಲ್ಪ ಬೆಲ್ಲ ಹಾಕ್ತೇನೆ. ನೋಡಿ ಈ ಥರ ದಾಲ್ ಕುದಿಯಾಕತ್ತಿದೆ. ಈಗ ಸ್ವಲ್ಪ ಸಾಂಬಾರು ಮಸಾಲ ಹಾಕ್ತೇನೆ, ಸಾಂಬಾರು ಪೌಡ್ರ್ ಹಾಕ್ತೇನೆ.
ಸಾಕು, ಸ್ವಲ್ಪ ಹಾಕೇನಿ ಫ್ರೆಂಡ್. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇನ್ನೊಂದು ಕುದಿ ಕುದಿಲಿ, ಕುದ್ದ ನಂತರ ರೊಟ್ಟಿಗೆ ಹಚ್ಕೊಂಡು ತಿನ್ನೋಣ. ನೋಡಿ, ಈ ಥರ ಬಂದಿದೆ ದಾಲ್. ಅನ್ನಕ್ಕೆ, ಚಪಾತಿಗೆ, ಜೋಳದ ರೊಟ್ಟಿಗೆ ಒಮ್ಮೆ ಮಾಡ್ಕೊಂಡು ಹಚ್ಕೊಂಡು ತಿನ್ನಿ ಫ್ರೆಂಡ್. ತಿಂದು ಕಮೆಂಟ್ ಮಾಡಿ. ನೋಡಿ ನೋಡಿ ಫ್ರೆಂಡ್, ರೈಸಿಗೆ ಯಾವ ಥರ ದಾಲ್ ಆಗಿದೆ ಅಂತ ಹೇಳಿ. ಈ ಥರ ದಾಲ್ ಹಾಕ್ಕೊಂಡು ರೈಸು ದಾಲ್ ಹಾಕೊಂಡು ತಿಂದು ನೋಡಿ, ರುಚಿ ಹೇಗಿರ್ತೈತೆ ಅನ್ನೋದು.